ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಒಂದು ವಾರಕ್ಕೆ 7 ದಿನಗಳು. ಅವು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ. ಇವುಗಳಲ್ಲಿ ಸಾಮಾನ್ಯವಾಗಿ ಶುಭವಾರಗಳು ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ. ಸಾಮಾನ್ಯವಾಗಿ ಅಶುಭವಾರಗಳು ರವಿವಾರ, ಮಂಗಳವಾರ, ಶನಿವಾರ. ಒಟ್ಟು ನಕ್ಷತ್ರಗಳು 27. ಅವು ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಘ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಾಭಾದ್ರಪದ, ಉತ್ತರಾಭಾದ್ರಪದ, ರೇವತಿ. ಇವು 27 ನಕ್ಷತ್ರಗಳು. ಸಾಮಾನ್ಯವಾಗಿ ಶುಭ ನಕ್ಷತ್ರಗಳು ರೋಹಿಣಿ, ಉತ್ತರಾಷಾಢ, ಉತ್ತರಾಭಾದ್ರಪದ, ಹಸ್ತ, ಅಶ್ವಿನಿ, ಪುಷ್ಯ, ಮೃಗಶಿರ, ಚಿತ್ತ, ಅನುರಾಧ, ರೇವತಿ, ಸ್ವಾತಿ, ಪುನರ್ವಸು, ಶ್ರವಣ, ಧನಿಷ್ಠ, ಶತಭಿಷ. ಮಧ್ಯಮ ನಕ್ಷತ್ರಗಳು ಕೃತಿಕ, ವಿಶಾಖ. ಸಾಮಾನ್ಯವಾಗಿ ಅಶುಭ ನಕ್ಷತ್ರಗಳು ಭರಣಿ, ಮಘ, ಪೂರ್ವಾಫಲ್ಗುಣಿ, ಪೂರ್ವಾಷಾಢ, ಪೂರ್ವಾಭಾದ್ರಪದ, ಮೂಲ, ಆಶ್ಲೇಷ, ಆರಿದ್ರ, ಜ್ಯೇಷ್ಠ.
ತಿಥಿಗಳು: ಪ್ರತಿಪದ, ದ್ವಿತೀಯ, ತೃತೀಯ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ಅಥವಾ ಅಮಾವಾಸ್ಯೆ. ಸಾಮಾನ್ಯ ಶುಭ ತಿಥಿಗಳು: ದ್ವಿತೀಯ, ತೃತೀಯ, ಪಂಚಮಿ, ಸಪ್ತಮಿ, ದಶಮಿ, ತ್ರಯೋದಶಿ ಹಾಗೂ ಹುಣ್ಣಿಮೆ. ಇನ್ನಷ್ಟು ಮಾಹಿತಿಯನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ನೋಡೋಣ.